ಫ್ಯಾಮಿಲಿ ಫ್ಯಾಮಿಲಿ ನೋಡೋಂಥ ಫಿಲಮ್ಮು, ಒಂದು ತಂದೆ ಮಗನ ಸಂಬಂಧ ಮತ್ತು ಹಳ್ಳಿಯ ಸೊಗಡು ಈ ಫಿಲಮ್ನಲ್ಲಿ ಎದ್ದು ಕಾಣ್ತಾ ಇದೆ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ರು. ಆ ನಿರ್ದೇಶಕರು ಸಹ ತುಂಬ ಚೆನ್ನಾಗಿ ಇದನ್ನು ನಿರ್ದೇಶನ ಮಾಡಿದ್ದಾರೆ. ಪ್ರತಿಯೊಬ್ಬರು ಪಾತ್ರನ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಪ್ರತಿಯೊಂದು ಕುಟುಂಬ ನೋಡತಕ್ಕಂಥ ಫಿಲಮ್ ಇದು, ಫ್ಯಾಮಿಲಿ ನೋಡತಕ್ಕಂಥ ಫಿಲಮ್ ಇದು. ನಿಜವಾಗ್ಲೂ ಎಲ್ಲರೂ ನೋಡಬೇಕು. ಮತ್ತು ಪ್ರಾಣದ ಹಂಗು ತೊರೆದು ಆ್ಯಕ್ಟಿಂಗ್ ಮಾಡಿದ್ದಾರೆ ಇಲ್ಲಿ. ಆ ಆ್ಯಕ್ಟಿಂಗ್ನ ಪ್ರತಿಯೊಬ್ಬರು ಈ ಕರ್ನಾಟಕದ ಕನ್ನಡ ಅಭಿಮಾನಿಗಳು ಥಿಯೇಟ್ರಲ್ಲಿ ಬಂದು ನೋಡಿ ಅವರೊಂದು ಕಾಮೆಂಟ್ ಮಾಡಿದ್ರೆ ಈ ಪ್ರತಿಯೊಬ್ಬ ಕಲಾವಿದನಿಗೂ ಮತ್ತು ಮುಂದೆ ಅವರು ಒಬ್ಬರು ನಿರ್ದೇಶಕರಿಗೂ ಸಹ ಒಂದು ಅವಕಾಶ ಸಿಗ್ತದೆ ಅಂತ ಈ ಬ ಹೇಳ್ಬಲ್ಲೆ ನಾನು. ಪ್ರತಿಯೊಬ್ಬರು ಸಹ ಬಂದು ಥಿಯೇಟ್ರಲ್ಲಿ ಫಿಲಮ್ ನೋಡಿ ಅವ್ರ ಕಾಮೆಂಟ್ ಮೂಲಕ ಜನತೆಗೆ ತಿಳಿಸ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ.
ಟೈಟ್ಲ್ ನೋಡ್ತಿದಂಗೆ ಅನ್ಸುತ್ತೆ, ಟೈಟ್ಲ್ ನೋಡ್ತಿದಂಗೆ ನಿಮ್ಗೆ ಅನ್ಸುತ್ತೆ ಆಕ್ಷನ್ ಆಕ್ಷನ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲಿಂಗ್ ಅಂತೂ ಇದ್ದೇ ಇದೆ.
ನಮಸ್ಕಾರ. ಟೀಮ್ ಹೊಸ ಟೀಮು, ರಘು ರಾಜಾನಂದ್ ಮತ್ತೆ ನಿರ್ದೇಶಕರು ಸತೀಶ್ ರಾಜ್ ಇಬ್ಬರು ಹೊಸಬ್ರೇನೆ.
ಸತೀಶ್ ಅವರು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ, ಸಕ್ಕತ್ತಾಗಿ ಮಾಡಿದ್ದಾರೆ.
ಈ ರೀತಿ ಹೊಸದಾಗಿ ಎಲ್ಲ ಕಲಾವಿದರು ಬಂದಾಗ ಏನಾಗುತ್ತೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಕನ್ನಡ ಅಭಿವೃದ್ಧಿ ಜೊತೆಗೆ ಸಿನಿಮಾ ಕೂಡ ಚೆನ್ನಾಗಿ ಯಶಸ್ವಿ ಆಗುತ್ತೆ ಅಂತ ಒಂದು ಭಾವಿಸ್ತೀನಿ.
ಅಂಡ್ ಹೀರೋ ಬಗ್ಗೆ ಹೇಳ್ಬೇಕು, ರಾಜನಂದನ್ ಅವರು ಫಸ್ಟ್ ಫಿಲಮ್ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಅವರು ಪರ್ಫಾರ್ಮೆನ್ಸ್ ನ ತೋರಿಸಿದ್ದಾರೆ.
ನಾನು ನಿಮ್ಮೊಂದಿಗೆ ಚಳ್ಳಕೆರೆ ರಘುನಾಥ್, ನಮಸ್ಕಾರ.
ಅಂಡ್ ಸ್ಟೋರಿ ಲೈನ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ ಅವ್ರಿಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ.
ಮೂವಿ ಸೂಪರ್ ಆಗಿದೆ, ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ.
Thank you.
All the best Rona team.
Cinema ಚೆನ್ನಾಗಿದೆ, ಕತೆ ಚೆನ್ನಾಗಿದೆ. ಒಟ್ಟಿಗೆ ಬನ್ನಿ. ಹೊಸದಾಗಿರ್ತಕ್ಕಂಥ ಒಂದು ಟೀಮ್ ಇದು. ಸತೀಶ್ ರಾಜ್ರವರ ಒಂದು ನಿರ್ದೇಶನ ಮತ್ತು ರಘುರಾಜಾನಂದ್ ಅವರ ನಾಯಕನ ನಟನೆಯಲ್ಲಿ ಬಂದಿರತಕ್ಕಂಥ ಸಿನಿಮಾ ಗ್ರಾಮೀಣ ಸೊಗಡು ಸೊಗಡನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಸಿನಿಮಾ ಆಗಿದೆ. ಈ ರೀತಿ ಹೆಚ್ಚೆಚ್ಚು ಸಿನಿಮಾಗಳು ಬಂದರೆ ಚೆನ್ನಾಗಿರುತ್ತೆ. ಮತ್ತು ಜೊತೆಗೆ ಥಿಯೇಟ್ರಿಗೆ ಜನ ಬಂದು ನೋಡೋಂಥದ್ದಾಗಬೇಕು, ಅದು ನನ್ನ ಆಶಯ.
ನಮಸ್ಕಾರ. ಈ ದಿನ ಇದೇನು ರೋಣ ಚಿತ್ರ ನೋಡಕ್ ಬಂದಿದ್ದೀವಿ. ತುಂಬಾ ಅಭೂತಪೂರ್ವವಾಗಿ ಮೂಡ್ ಬಂದಿದೆ. ಹೊಸ ಹೊಸ ಕಲಾವಿದರಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ತಿದ್ದಾರೆ. ನಮ್ಮ ಸ್ನೇಹಿತರು ಕೂಡ ಈ ಮೂವಿಲಿ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಹೀಗೆ ಹೊಸ ಹೊಸ ಕಲಾವಿದರಿಗೆ ಒಳ್ಳೊಳ್ಳೆ ಅವಕಾಶ ಕೊಟ್ಟು ಇನ್ನು ಎಲ್ಲ ಕನ್ನಡ ಚಿತ್ರರಂಗ ದೊಡ್ಡದಾಗಿ ಬೆಳಿಬೇಕಂತ ನಮ್ಮೆಲ್ಲರೂ ಆಸಕ್ತಿ. ಜೈ ಕರ್ನಾಟಕ ಮಾತೆ. ಕ್ವಶನ್ ಕೇಳ್ತಾರೆ.
ಮೂವಿ ಮೂವಿ ತುಂಬಾ ಚೆನ್ನಾಗಿದೆ. ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇನಂದ್ರೆ, ಥಿಯೇಟ್ರಿಗೆ ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ ಅಂಡ್ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
Piracy ಮಾಡಬೇಡಿ.
Thank you.
ಮೂವಿ ತುಂಬಾ ಚೆನ್ನಾಗಿದೆ. ದೇವ್ರಿದ್ದಾರೆ. ಹೆಣ್ಣಿಗೆಲ್ಲ ಆ ಶಕ್ತಿನೇ ತುಂಬಾ ಮುಖ್ಯ. ಎಲ್ಲ ಹೆಣ್ಮಕ್ಳು ಬಂದು ನೋಡ್ಬೇಕು, ಎಲ್ಲಾರು ನೋಡ್ಬೇಕು, ಫ್ಯಾಮಿಲಿ ಫುಲ್ ಎಲ್ಲ ಬಂದು ನೋಡ್ಬೇಕು. ಆದಿಶಕ್ತಿ ಪರಾಶಕ್ತಿ ಎಲ್ಲ ದೇವ್ರೇನೆ. ಪ್ರತಿಯೊಬ್ರು ಬಂದು ದಯವಿಟ್ಟು ಈ ಫಿಲಿಮ್ ನೋಡಿ. ಎಲ್ಲಾರುನು ಚಿಕ್ಕ ವಯಸ್ಸು ಗಂಡ್ ಮಕ್ಳು ಎಲ್ಲ ಫಿಲಿಮ್ ಮಾಡಿದ್ದಾರೆ, ಮೂವಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಬಂದು ನೋಡಿ, ಎಲ್ಲ ಚೆನ್ನಾಗಿದೆ. ಅಲ್ಲಿ ಹೋಗಿ ಕುತ್ಕೊಂಡು ನೋಡ್ತಾ ಇದ್ರೆ ದೇವ್ರೇ ನಮ್ಮ ಮೇಲೆ ಬರೋ ತರ ಆಗ್ಬಿಡ್ತು. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ನೋಡಿ. ಪ್ರತಿಯೊಂದು ಹೆಣ್ಣು ಫ್ಯಾಮಿಲಿ ಎಲ್ಲ ಬಂದು ನೋಡ್ಲಿ.
ನಾನು ಇದೇ ಕೇಳ್ಕೊಳ್ಳೋದು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಈಗಿನ ಟ್ರೆಂಡ್ ಏನಂದ್ರೆ ಎಲ್ಲಾರು ಕಂಟೆಂಟು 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 ಅಂತಾರೆ. ಯಾವ್ದೋ ಮಲಯಾಳಂ ಸಿನಿಮಾ ಆಗ್ಬೋದು, ತೆಲುಗು ಸಿನಿಮಾ ಆಗ್ಬೋದು, ಕಂಟೆಂಟ್ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲೂ ಓಡಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲ ಓಡುತ್ತೆ. ಆ ಕಂಟೆಂಟು ಈ ಸಿನಿಮಾದಲ್ಲಿದೆ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ನೀವು ಸಿನಿಮಾ ನೋಡಬೇಕು. ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇಲ್ಲಿ ಬಂದು ನೋಡಿದ್ರೇನೆ ಗೊತ್ತಾಗುತ್ತೆ. ಮ್ಯೂಸಿಕ್ ಆಗ್ಬೋದು, ಮ್ಯೂಸಿಕ್ ಅದ್ಭುತವಾಗಿದೆ. ಈ ಸಿನಿಮಾ ಏನಂದ್ರೆ ಕಂಪ್ಲೀಟ್ ಪ್ಯಾಕೇಜ್ ಇದೆ. ಒಂದು ಲವ್ ಸ್ಟೋರಿ ಆಗಿರ್ಬೋದು, ಮತ್ತೆ ತಂದೆ ಮಗನ್ ಬಾಂಧವ್ಯ, ಅದು ಅದೊಂದು ಸಾಂಗ್ ಇದೆ. ಆ ಸಾಂಗ್ ಎಲ್ಲೂ ಯೂಟ್ಯೂಬಲ್ಲಿ ಎಲ್ಲೂ ಬಿಟ್ಟಿಲ್ಲ ಸಿನಿಮಾ ತಂಡದವರು. ಅದನ್ನ ನೀವು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಆ ಸಾಂಗ್, ಆ ತೂಕ ಏನಿದೆ, ತಂದೆ ಮಗನ್ ಬಾಂಧವ್ಯನ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತೆ ಕಂಪ್ಲೀಟ್ ಒಂದು ಹಳ್ಳಿ ಸೊಬಗು ಏನಿದೆ, ನಮ್ಮ ಈ ಹೊಸಕೋಟೆ ಭಾಗದಲ್ಲಿ ತೆಗ್ದಿದಾರಂತೆ ಸಿನಿಮಾ. ತುಂಬಾ ಸಖತ್ತಾಗಿ ತೆಗ್ದಿದ್ದಾರೆ. ಹೊಸಕೋಟೆ ಭಾಗದಲ್ಲಿ ಏನ್ ಹಳ್ಳಿ, ಏನ್ ಹಳೆ, ಆ ಹಳೆ ಸೊಬಗು ಏನಿತ್ತು, ಹಳೆ ಪಿಕ್ಚರ್ಗಳು ನೀವು ನೋಡಿದ್ರೆ ಹೆಂಗಿತ್ತು ಅದೇ ತರವಾಗಿ ತೆಗ್ದಿದ್ದಾರೆ. ತುಂಬಾ ಸಖತ್ತಾಗಿ ತೆಗ್ದಿದ್ದಾರೆ. ಬಂದು ದಯವಿಟ್ಟು ಎಲ್ಲಾರು ಚಿತ್ರಮಂದಿರಗಳಲ್ಲಿ ಬಂದು ಈ ಸಿನಿಮಾ ನೋಡ್ಬೇಕಾಗಿ ಕೇಳ್ಕೊಂತ ಇದ್ದೀನಿ.